ಶ್ರೀ ಗುರುಭ್ಯೋ ನಮಃ. ಜೀವನದಲ್ಲಿ ತುಂಬ ಕಣ್ದೃಷ್ಟಿಗಳಿಂದ ಅನೇಕ ಸಮಸ್ಯೆಗಳು ಬರ್ತಲೇ ಇರ್ತದೆ. ಆದರೆ ಹೆಸರು ಕೀರ್ತಿ ಪ್ರತಿಷ್ಠೆ ಅವನು ಬೆಳೀತಾ ಇದ್ದಾನೆ ಅಂದಾಗ ಕಾಲೆಳಿತಕ್ಕಂಥ ಜನಗಳು ಜಾಸ್ತಿ ಇದ್ದಾರೆ ನಮ್ಮ ಒಂದು ದೇಶದಲ್ಲಿ. ಈ ಅಸೂಯ ಮನೋಭಾವವನ್ನು ತಡೆಗಟ್ಟಲಿಕ್ಕೋಸ್ಕರ ಭಾಳ ವಿಶೇಷವಾಗಿ ಎಬೋನಿ ಮರದ ಬೀಡ್ಸ್, ಅಂದರೆ ಅದಕ್ಕೆ ನಾವೇನಂತ ಕರಿತೀವಿ ಅಂದರೆ karungali mala ಅಂತ ಕರೆದ್ವಿ. ಈ karungali ಬೀಡ್ಸ್ ಭಾಳ ವಿಶೇಷವಾಗಿರ್ತಕ್ಕಂಥ ಪಾತ್ರವನ್ನು ವಹಿಸ್ತದೆ. ಈ karungali ಮಾಲದ ತತ್ವ ಆದರೂ ಏನು ನೋಡಿ, karungali mala ಭಾಳ ಮುಖ್ಯವಾಗಿ ನಕಾರಾತ್ಮಕ ಶಕ್ತಿಯನ್ನು ಹೀರಿ ಧನಾತ್ಮಕವಾಗಿರ್ತಕ್ಕಂಥ ಶಕ್ತಿಯನ್ನು ಕೊಡುತ್ತೆ. ಈ ಕರಿಯ ಮಾಲ ಅಂತಕ್ಕಂಥದ್ದು ನೋಡಿ, ಕ ಬ್ಲ್ಯಾಕ್ ಮೋಸ್ಟ್ ಪ್ರಾಬಬಲಿ ಅಲ್ಲಿ ಮಾಡ್ತಕ್ಕಂಥ ಆ ಒಂದು ವಿಶೇಷವಾಗಿರ್ತಕ್ಕಂಥದ್ದು ಏನಪ್ಪ ಅಂತಂದರೆ, ಆ ಎಬೋನಿ ಮರದ ತೊಗಟೆ ಅಂದರೆ ಒಳಗಡೆ ಇರ್ತಕ್ಕಂಥದ್ದನ್ನು ಮಣಿಯ ರೂಪಕ್ಕೆ ಮಾರ್ಪಾಡನ್ನು ಮಾಡಿ, ಕರಂಗುಲಿಯನ್ನು ಅಂದರೆ ಮಣಿಗಳನ್ನು ಮಾಡಿ, ಅದು ಕರಂಗುಲಿ ಮಾಲೆಯನ್ನು ಮಾಡಿ ಶುದ್ಧೀಕರಿಸಿ ಇದನ್ನು ತಯಾರು ಮಾಡ್ತಕ್ಕಂಥದ್ದು ನಾವು ನೋಡ್ತಲೇ ಇರ್ತೇವೆ. ಎಲ್ಲ ವಿಚಾರಗಳೆಲ್ಲ ವೈರಲ್ ಆಗಿರ್ತಕ್ಕಂಥ ವಿಚಾರ. ಇದರ ತತ್ವದ ವಿಚಾರ ಏನು? ಕರಂಗುಲಿ ಮಾಲದ ತತ್ವ ಮ್ಯಾಕ್ಸಿಮಮ್ ನಿಮಗೆ ನಮಗೆ ಇಂಪಾರ್ಟೆಂಟ್ ಏನು ಬೇಕಾಗಿದೆ? ಹೆಸರು ಕೀರ್ತಿ ಪ್ರತಿಷ್ಠೆ, ಯಾರು ಮೇಲ್ಕೋಗ್ತಾ ಇದ್ದಾರೋ ಕೆಳಗಿಳಿತಕ್ಕಂಥದ್ದನ್ನು ಇದು ತಡೆಗಟ್ಟುತ್ತೆ ಮೊದಲ ವಿಚಾರವಾಗಿ. ಇನ್ನೊಂದು ವಿಶೇಷವಾಗಿ ಧನಾತ್ಮಕವಾಗಿರ್ತಕ್ಕಂಥ ಶಕ್ತಿಯನ್ನು ಕೊಡ್ತದೆ. ಅದಕ್ಕೋಸ್ಕರ ಏನು ಮಾಡಬೇಕು, ಪ್ರತಿ ಹದಿನೈದು ದಿವಸಕ್ಕೊಮ್ಮೆ ನೀರಲ್ಲಿ ಅಂದರೆ ಉಪ್ಪಿನ ನೀರಲ್ಲಿ ಸ್ವಲ್ಪ ಹಾಕಿ ಇದನ್ನು ಹಾಗೆ ಎದ್ದಿಡ್ತಕ್ಕಂಥ ಕೆಲಸವನ್ನು ಮಾಡಿ. ಅದು ನಕಾರಾತ್ಮಕ ಶಕ್ತಿಯನ್ನು ಆ ನೀರಿನಲ್ಲಿ ವಿಸರ್ಜನೆ ಅಂದರೆ ಮಾಡ್ತಕ್ಕಂಥದ್ದು ಇರ್ತದೆ. ಆ ನೀರನ್ನು ಯಾವುದಾದ್ರೂ ಒಂದು ರಸ್ತೆಗೆ ಅಥವಾ ಗಿಡದ ಹತ್ರ ಹಾಕ್ತಕ್ಕಂಥ ಕೆಲಸವನ್ನು ಮಾಡಿ. ಮ್ಯಾಕ್ಸಿಮಮ್ ನಿಮಗೆ ಆ ಧನಾತ್ಮಕ ಶಕ್ತಿ ಉತ್ಪತ್ತಿ ಆಗ್ತದೆ. ಅನೇಕ ರೀತಿಯಾದಂಥ ವ್ಯಾಧಿಗಳು ದೂರ ಆಗ್ತಕ್ಕಂಥದ್ದಿರುತ್ತೆ. ನಕಾರಾತ್ಮಕ ಶಕ್ತಿ ನಿಮ್ಮಲ್ಲಿದೆ, ಯಾಕೋ ಒಂದು ರೀತಿಯಾಗಿ ಮನಸ್ಥಿತಿ ಸರಿಯಿಲ್ಲ ಗುರುಗಳೇ, ಯಾವಾಗಲೂ ಕೆಟ್ಟ ಕೆಟ್ಟ ಆಲೋಚನೆಗಳು ಬರ್ತಾ ಇದೆ ಗುರುಗಳೇ, ಕೇವಲ ಈ ಅತ್ಯಂತ ಸುಲಭವಾಗಿರ್ತಕ್ಕಂಥ ಈ ಕರಂಗುಲಿ ಮಾಲವನ್ನು ಧರಿಸ್ತಕ್ಕಂಥ ಕೆಲಸ ಮಾಡಿ. ನಮ್ಮಲ್ಲಿ ಕೇವಲ ಸಾವಿರದ ನೂರು ರೂಪಾಯಿಗೆ ಸಿಗುತ್ತೆ. ಜೊತೆಗೆ ಒಂದು ಬ್ರಾಸ್ಲೈಟ್ ಕೂಡ karungali mala ಫ್ರೀ ಕೊಡ್ತಕ್ಕಂಥದ್ದಿರುತ್ತೆ. ಇನ್ನೊಂದು ವಿಚಾರಗಳನ್ನು ನಾನು ನೋಡ್ತಾ ಇದ್ದೇನೆ. ಕೆಳಗಿನ ನಂಬರ್ ಏನಿದೆಯೋ ಅದರಿಂದ ಬಂದರೆ ಮಾತ್ರ ಕಾಲ್ ನಮ್ಮ ಕಡೆಯಿಂದ ಬರ್ತದೆ. ಅನೇಕ ರೀತಿಯಾದಂಥ ಜನಗಳೇನು ಮಾಡ್ತಾ ಇದ್ದಾರೆ, ಮಿಸ್ಗೈಡ್ ಮಾಡ್ತಾ ಇದ್ದಾರೆ. ಆ ಮಿಸ್ಗೈಡ್ ಮಾಡೋದನ್ನು ತಪ್ಪಿಸಿ. ಕೆಲವೊಂದು ವಿಚಾರಗಳನ್ನು ನಾನು ನೋಡ್ತಾ ಇದ್ದೇನೆ, ಆ ದುಡ್ಡು ಹಾಕ್ಸ್ಕೊಂಡು ಮೋಸ ಮಾಡ್ತಕ್ಕಂಥದ್ದಿರುತ್ತೆ. ಅದಕ್ಕೆ ನಾವು ಕಾರಣರಲ್ಲ. ನಮ್ಮ ಏನು ಟೀಮ್ನವ್ರು ಇದ್ದಾರೋ ಕೆಳಗಿನ ನಂಬರಲ್ಲಿರ್ತಕ್ಕಂಥವ್ರಿಗೆ ಮಾತ್ರ ಈ ನಂಬರಿಂದ ನೀವು ರಿಜಿಸ್ಟರ್ ಮಾಡಿಕೊಂಡ್ರೆ ಮಾತ್ರ ನಮ್ಮಲ್ಲಿ ಒರಿಜಿನಲ್ ಕಲ್ಲಂಗು ಕರಂಗುಲಿ ಮಾಲೆಗಳು ಸಿಗ್ತಕ್ಕಂಥದ್ದಿರುತ್ತೆ. ಜೊತೆಗೆ ಶುದ್ಧೀಕರಿಸಿದ ಕರಂಗುಲಿ ಮಾಲೆಗಳು ಸುಮ್ಮನೆ ಫೇಕಾಗಿ ಮಾರ್ಕೆಟಾಗಿ ಬೇಕಾದಷ್ಟು ಸಿಗ್ತದೆ.
ನಿಮಗೆ ಜೆನ್ಯೂನ್ ಕ್ವಾಲಿಟಿ, ಒಳ್ಳೆ ಉತ್ಕೃಷ್ಟವಾಗಿರ್ತಕ್ಕಂಥ ಕ್ವಾಲಿಟಿ ಬೇಕಾ? ಕೆಳಗಿನ ನಂಬರ್ಗೆ ಡಯಲ್ ಮಾಡ್ಕೊಳ್ಳಿ. ಖಂಡಿತವಾಗಿ ಇದನ್ನು ಶುದ್ಧೀಕರಿಸಿ ಹೀಲ್ ಮಾಡಿ ಶಕ್ತಿಯನ್ನು ತುಂಬಿ ನಿಮ್ಮ ಹೆಸರಿಗೆ ಪ್ರಕಾರವಾಗಿ ಏನು ಹೆಸರುತ್ತೋ ಅದನ್ನು ಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೇವೆ. ಸಾಧ್ಯವಾದಷ್ಟು ಕೂಡ ಫೇಕ್ ಆಗಿರ್ತಕ್ಕಂಥ ವಿಡಿಯೋಸು ಬೇರೆ ಬೇರೆ ನಂಬರ್ಸ್ ಬಂದರೆ ನಾವು ಜವಾಬ್ದಾರರಲ್ಲ. ಈ ಮಾರ್ಕೆಟಲ್ಲಿ ಅದೇ ಕೆಲಸಗಳು ನಡೀತಾ ಇದೆ. ಸಾಧ್ಯವಾದಷ್ಟು tulasi kannada ಚಾನಲಿಂದ ಬಂದಾಗ ಮಾತ್ರ ಕೆಳಗಿನ ನಂಬರ್ ನಾನು ಕೊಡ್ತಾ ಇದ್ದೀನಿ, ಆ ನಂಬರ್ನ ನೋಟ್ ಮಾಡಿಕೊಂಡು ಅದರಿಂದ ಬಂದಿದ್ದರೆ ಮಾತ್ರ ನೀವು ರಿಸೀವ್ ಮಾಡಿ ತಗೊಳ್ತಕ್ಕಂಥ ಕೆಲಸ ಮಾಡಿ ಮಾಡಿ. ಇನ್ನು ಯಾವುದೇ ಪ್ರಾಡಕ್ಟು ಜೆನ್ಯೂನಿಟಿ ಇರಲ್ಲ, ಮೋಸ ಹೋಗ್ತಕ್ಕಂಥದ್ದು ಬರುತ್ತೆ, ನೂರಾರು ರೂಪಾಯಿ ಚಾರ್ಜಸ್ ಮಾಡ್ತಕ್ಕಂಥದ್ದು ಇರುತ್ತೆ. ನಾವು ನಂಬರ್ ಇದನ್ನು ಕೂಡ ರೇಟು ಕೂಡ ಡಿಸ್ಪ್ಲೇಯಲ್ಲಿ ತೋರಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡಿದ್ದೇವೆ. ಮ್ಯಾಕ್ಸಿಮಮ್ ನಿಮಗೆ ಶುಭತ್ವ ಜಾಸ್ತಿ ಆಗ್ತಕ್ಕಂಥದ್ದು ಇರುತ್ತೆ. ಅದನ್ನು ತಾವು ಯೂಸ್ ಮಾಡ್ತಕ್ಕಂಥ ಪ್ರಕ್ರಿಯೆಯೂ ಕೂಡ ಹೇಗಿರ್ತಕ್ಕಂಥದ್ದು ಇರುತ್ತೆ, ಅದನ್ನು ನಾನು ತಿಳಿಸ್ಕೊಟ್ಟಿದ್ದೇನೆ ನಿಮಗೆ. ಖಂಡಿತ ಯಾರಿಗೆ ಬೇಕೋ ಕೆಳಗಿನ ನಂಬರ್ಗೆ ರಿಜಿಸ್ಟರ್ ಮಾಡ್ಕೊಳ್ಳಿ, ಶುಭತ್ವ ಆಗ್ತಕ್ಕಂಥದ್ದು ಇರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.